ವಿಶ್ವೇಶ್ವರಾಯ ನರಕಾರ್ಣವತಾರಣಾಯ ಕರ್ಣಾಮೃತಾಯ ಶಶಿಶೇಖರಧಾರಣಾಯ ಕರ್ಪೂರ ಕಾಂತಿಧವಲಾಯ ಜಟಾಧರಾಯ ದಾರಿದ್ರ್ಯ ದುಃಖ ದಹನಾಯ ನಮಃ ಶಿವಾಯ. ಎಲ್ಲರಿಗೂ ನಮಸ್ಕಾರ. ಶ್ರೀ ಶಿವಮಹಾಪುರಾಣ ಅಂತರ್ಗತವಾದಂತಹ ಕತೆಗಳು, ವಿಚಾರಗಳನ್ನು ನಾವು ಕೇಳುತ್ತಾ ಇದ್ದೇವೆ. ಸೂತಪುರಾಣಿಕರು ನಾರದನ ಚರಿತ್ರೆಯನ್ನು ಶೌನಕಾದಿ ಮುನಿಗಳಿಗೆ ಹೇಳುತ್ತಾ, ವಿಷ್ಣುವು ನಾರದನು ನೋಡು ನೋಡುತ್ತಿರಲು ಅಂತರ್ಧಾನನಾದನು. ಅನಂತರ ನಾರದನು ಭಕ್ತಿಯುತನಾಗಿ ಶಿವಲಿಂಗ ದರ್ಶನಕ್ಕಾಗಿ ಹೊರಟನು. ಪೃಥ್ವಿಯ ಮೇಲೆ ಸಂಚರಿಸ ಹತ್ತಿದನು. ಹೀಗೆ ಸುತ್ತಾಡುತ್ತಿರುವಾಗ ಪ್ರೇಮಪೂರ್ವಕ ಹಲವು ಶಿವಲಿಂಗಗಳ ದರ್ಶನವನ್ನು ಪಡೆದನು ಎನ್ನುತ್ತಾರೆ. ಇದೇ ಸಮಯದಲ್ಲಿ ಈ ಮೊದಲು ನಾರದನಿಂದ ಶಪಿತರಾದ ರುದ್ರಗಣದ ಈರ್ವರು ಅವನ ಬಳಿಗೆ ಬಂದು ಉಶಾಪ ಬೇಡ ಹತ್ತಿದರು. ಅವರು ಭಕ್ತಿ ಹಾಗೂ ಆದರದಿಂದ ಪ್ರಾರ್ಥಿಸಲು ಪಶ್ಚಾತ್ತಾಪ ಹೊಂದಿದ ನಾರದನು ಪ್ರಸನ್ನನಾದನು. ಅವನು ಆ ಇಬ್ಬರ ಕುರಿತು, ಗಣಗಳೇ, ಶಿವನ ಇಚ್ಛೆಯಿಂದ ಮೊದಲು ನನ್ನ ಬುದ್ಧಿಯು ನಷ್ಟವಾಗಿತ್ತು. ಆ ಮೋಹದಲ್ಲಿಯೇ ನಾನು ನಿಮ್ಮನ್ನು ಶಪಿಸಿದೆನು. ನನ್ನ ಅಪರಾಧ ಕ್ಷಮಿಸಿರಿ. ಇನ್ನು ನಿಮ್ಮ ಶಾಪ ಉದ್ಧಾರವಾಗಬೇಕಾದರೆ ನೀವು ಭೂಮಿಯಲ್ಲಿ ಶ್ರೇಷ್ಠ ಮುನಿಯೊಬ್ಬನ ಮಕ್ಕಳಾಗಿ ರಾಕ್ಷಸ ರೂಪದಿಂದ ಜನ್ಮ ತಾಳುವಿರಿ. ಆಗ ನಿಮಗೆ ಎಲ್ಲ ಐಶ್ವರ್ಯ, ಪ್ರತಾಪ, ಬಲಗಳು ಲಭಿಸುವವು. ನೀವು ಸಂಪೂರ್ಣ ಬ್ರಹ್ಮಾಂಡದ ಅರಾಜರು, ಜಿತೇಂದ್ರಿಯ ಭಕ್ತರು ಆಗುವಿರಿ ಮತ್ತು ಮುಂದೆ ಶಿವನ ಎರಡನೇ ಶರೀರದಿಂದ ಮರಣ ಹೊಂದಿ ನೀವು ಪುನಃ ನಿಮ್ಮ ಪದವನ್ನು ಪ್ರಾಪ್ತ ಮಾಡಿಕೊಳ್ಳುವಿರಿ ಎಂದನು. ನಾರದನ ಪ್ರಸನ್ನ ವಾಕ್ಯಗಳಿಂದ ತುಷ್ಟರಾಗಿ ಆ ಗಣಗಳು ತಮ್ಮ ಸ್ಥಾನಕ್ಕೆ ಹೋದರು. ನಾರದನು ಅಲ್ಲಲ್ಲಿಗೆ ಶಿವಲಿಂಗವನ್ನು ದರ್ಶನ ಪಡೆಯುತ್ತಾ ಲೋಕ ಸಂಚಾರ ನಡೆಸಿದನು. ಅವನು ಹೋಗ ಹೋಗುತ್ತಾ ಕಾಶಿ ಕ್ಷೇತ್ರ ತಲುಪಿದನು. ಅಲ್ಲಿ ವಿಶ್ವನಾಥನ ದರ್ಶನ ಪಡೆದನು. ಆ ನಗರವು ಎಲ್ಲಕ್ಕೂ ಶ್ರೇಷ್ಠವಾಗಿ ಶೋಭಿಸುವ, ಶಿವನಿಗೆ ಪ್ರಿಯವಾಗಿರುವ, ಶಿವ ಸುಖದಾಯಕವಾಗಿರುವ ಹಾಗೂ ಶಿವಸ್ವರೂಪಿಣಿಯಾಗಿರುವ ನಗರವಾಗಿತ್ತು. ಆ ದರ್ಶನ ನಗರ ದರ್ಶನದಿಂದ ನಾರದ ಕೃತಾರ್ಥನಾದನು. ಅಲ್ಲಿ ಅವನು ಪರಮ ಆನಂದದಿಂದ ವಿಶ್ವನಾಥ ಶಿವನನ್ನು ಭಜಿಸಿದನು ಹಾಗೂ ಶಿವ ಮಹಿಮೆಯನ್ನು ವರ್ಣಿಸುತ್ತಾ ಮುಂದುವರಿದನು. ಆ ಬಳಿಕ ನಾರದನು ಬ್ರಹ್ಮಲೋಕಕ್ಕೆ ಹೋದನು. ಅಲ್ಲಿ ತನ್ನ ತಂದೆಯಾದ ಬ್ರಹ್ಮನಿಂದ ಶಿವತತ್ವವನ್ನು ಕೇಳಿಕೊಂಡನು ಎಂಬುದಾಗಿ ನಾರದನ ಪರಿಭ್ರಮಣವನ್ನು ಸೂತರು ವಿವರಿಸುತ್ತಾರೆ. ಮುಂದೆ ಬ್ರಹ್ಮನು ನಾರದನಿಗೆ ಮಾಡಿದ ತತ್ವೋಪದೇಶವನ್ನು ಸೂತಪುರಾಣಿಕರು ಶೌನಕಾದಿ ಋಷಿಗಳಿಗೆ ಹೀಗೆ ಹೇಳುತ್ತಾರೆ. ಮಹಾಪ್ರಳಯ ಸಮಯದಲ್ಲಿ ಸ್ಥಾವರ ಜಂಗಮಗಳೆಲ್ಲ ನಷ್ಟವಾದ ಮೇಲೆ ಸೂರ್ಯ, ಗ್ರಹ, ತಾರೆ ಮೊದಲಾದವುಗಳೆಲ್ಲ ಇಲ್ಲವಂತಾಯಿತು. ಜಗತ್ತೇ ಅಂಧಕಾರಮಯವಾಯಿತು. ಚಂದ್ರ, ಹಗಲು, ರಾತ್ರಿ, ಅಗ್ನಿ, ವಾಯು, ಪೃಥ್ವಿ, ಜಲ ಇವೆಲ್ಲವೂ ಉಳಿಯಲಿಲ್ಲ. ಆಕಾಶ ಹಾಗೂ ಅನ್ಯ ತೇಜಗಳು ಶೂನ್ಯವಾದವು. ಆಗ ಅಸತ್ ಸ್ವರೂಪಗಳೆಲ್ಲ ಅಳಿದು ಹೋಗಿ ಸತ್ಸ್ವರೂಪವು ಉಳಿಯಿತು. ಎಲ್ಲವೂ ಲಯವಾಗಲು ಯೋಗಿಯು ಹೃದಯಾಕಾಶದಲ್ಲಿ ಸತ್ಸ್ವರೂಪವನ್ನು ಕಾಣುವನು. ಅದು ಮನವಾಣಿಗಳಿಂದ ಹೊರತಾಗಿ ಇದ್ದು ಇಂದ್ರಿಯ ವಿಷಯಗಳಿಂದ ರಹಿತವಾಗಿತ್ತು. ಅದಕ್ಕೆ ನಾಮ, ರೂಪ, ವರ್ಣನೆಗಳಿಲ್ಲ, ಸ್ಥೂಲ ಸೂಕ್ಷ್ಮತೆಗಳಿಲ್ಲ, ಹ್ರಸ್ವಾದಿ ಅದು ಶ್ರುತಿಗಳಿಗೆ ನಿಲುಕದು. ಅದೇ ಸತ್ಯಜ್ಞಾನ, ಅನಂತ ಸ್ವರೂಪ ಹಾಗೂ ಪರಮಾನಂದ ಪರಮಪುರುಷ ಎಂದೆನಿಸಲ್ಪಡುವುದು. ಅದು ಜ್ಞಾನಮಯ ಮತ್ತು ಶೋಭಯುಕ್ತವಾದುದು. ಅಮೂರ್ತ ಪರಮತತ್ವ ಅದುವೇ ಸದಾಶಿವನ ಮೂರ್ತಿಯು. ಆ ಮೂರ್ತಿಯು ತನ್ನ ಶರೀರದಿಂದ ಸ್ವಚ್ಛಂದ ಶರೀರವುಳ್ಳದ್ದು. ಅವಿನಾಶಿಯಾದ ಶಕ್ತಿಯನ್ನು ಪ್ರಕಟಿಸುವುದು ಅದೇ ಪ್ರಧಾನ ಶಕ್ತಿಯು. ಅದೇ ಗುಣವತಿ ಮಾಯೆ ಮತ್ತು ಅವಿಕಾರ ಬುದ್ಧಿತತ್ವ ಜನನಿ ಎನಿಸುವುದು. ಆ ಶಕ್ತಿಯೇ ಅಂಬಿಕೆ, ಪ್ರಕೃತಿ, ಸಂಪೂರ್ಣ ಲೋಕಗಳ ಈಶ್ವರಿಯು, ತ್ರೈಲೋ ತ್ರೈಮೂರ್ತಿಗಳ ಜನನಿಯು, ನಿತ್ಯಳು ಹಾಗೂ ಮೂ ಮೂಲಕಾರಣಳೆಂದು ಹೇಳಲ್ಪಡುವಳು. ಆ ಶಕ್ತಿಗೆ ಎಂಟು ಭುಜಗಳು, ವಿಚಿತ್ರ ಮುಖವುಳ್ಳದ್ದು ಮತ್ತು ಶುಭವಿರುವುದು, ಅಚಿಂತ್ಯ ತೇಜದಿಂದ ಯುಕ್ತವು ಹಾಗೂ ಎಲ್ಲವನ್ನು ಉತ್ಪಾದಿಸುವ ಏಕಾಕಿಯು. ಇದು ಮಾಯಾ ಸಂಯೋಗದಿಂದ ಅನೇಕ ಪ್ರಕಾರದ್ದಾಗುವುದು ಮತ್ತು ಯಾವ ಈಶ್ವರನೂ ಅಲ್ಲ, ಅದುವೇ ಪರಮಪುರುಷ ಈಶ್ವರನು. ಆ ಈಶ್ವರನ ಶಿರದ ಮೇಲೆ ಗಂಗೆಯು, ಹಣೆಯ ಮೇಲೆ ಚಂದ್ರನು, ಅವನಿಗೆ ಮೂರು ಕಣ್ಣುಗಳು, ಐದು ಮುಖಗಳು, ಹತ್ತು ಭುಜಗಳು ಇರುವವು. ಅವನು ತ್ರಿಶೂಲಧಾರಿ, ಪ್ರಸನ್ನ ಚಿತ್ತನು, ಕೌ ಕರ್ಪೂರ ಗೌರನು, ಭಸ್ಮಧಾರಿಯು ಹಾಗೂ ಅವನು ಕಾಲಸ್ವರೂಪನು. ಅವನು ಆ ಶಕ್ತಿಯನ್ನು ಕೂಡಿಕೊಂಡು ಶಿವಲೋಕವೆಂಬ ಹೆಸರಿನ ಕ್ಷೇತ್ರವನ್ನು ರಚಿಸಿದನು. ಆ ಉತ್ತಮ ಕ್ಷೇತ್ರವೇ ಕಾಶಿ ಎಂದು ಹೇಳಲ್ಪಡುತ್ತದೆ. ಆ ಕ್ಷೇತ್ರವು ಪರಮ ಮುಕ್ತಿದಾಯಕವು ಹಾಗೂ ಎಲ್ಲರಿಂದ ಶೋಭಿಸುವುದು. ಈ ಕ್ಷೇತ್ರದಲ್ಲಿ ಪರಮಾನಂದ ರೂಪ ಶಿವಪಾರ್ವತಿಯರು ಶಕ್ತಿ ಸಹಿತ ಇರುವರು. ಪ್ರಳಯದಲ್ಲಿ ಸಹ ಆ ಕ್ಷೇತ್ರವು ಶಿವಪಾರ್ವತಿಯರಿಂದ ರಹಿತವಾಗಲಿಲ್ಲ. ಆದ್ದರಿಂದಲೇ ಅದಕ್ಕೆ ಅವಿಯುಕ್ತ ಎನ್ನುವರು. ಧನುರ್ಧಾರಿ ಶಿವನು ಮೊದಲು ಅಲ್ಲಿ ಆನಂದವನ್ನು ರಚಿಸಿದ್ದನು. ಆ ಆನಂದವನದಲ್ಲಿ ಶಿವನು ರಮಾ ರಮಮಾಣನಾಗುತ್ತಿದ್ದನು. ಆಮೇಲೆ ಅವನಿಗೆ ಬೇರೆ ಪುರುಷರನ್ನು ನಿರ್ಮಿಸುವ ಬಯಕೆ ಉಂಟಾಯಿತು. ಹೀಗೆ ನಿರ್ಮಿಸಿದ ಪುರುಷನು ಮೇಲೆ ಭಾರ ಚೆಲ್ಲಿ ಕಾಶಿಯಲ್ಲಿ ಶಾಂತಿಯಿಂದ ಶಯನ ಮಾಡಬೇಕು ಎಂದು ವಿಚಾರ ಮಾಡಿದನು. ಆ ಪ್ರಕಾರ ನಿಶ್ಚಯಿಸಿ ಅವನು ಅದರ ದಕ್ಷಿಣದ ಹತ್ತನೆಯ ಅಂಶದಲ್ಲಿ ಅಮೃತ ರೂಪವಾಗಿರುವ ಆಸನದ ವ್ಯಾಪಾರ ಮಾಡಿದನು. ಅದರಿಂದ ತ್ರಿಲೋಕಕ್ಕೆ ಸುಂದರ ಪುರುಷನ ಆವಿರ್ಭಾವವಾಯಿತು. ಆ ಪುರುಷನು ಶಾಂತ, ಸತ್ವಗುಣಯುಕ್ತ ಹಾಗೂ ಸಾಗರದಂತೆ ಗಂಭೀರತೆ ಉಳ್ಳವನಾಗಿದ್ದನು. ಈ ಅಜೇಯ ಪುರುಷನು ಪ್ರಕಟನಾಗಿ ಪರಮೇಶ್ವರ ಶಂಭುವಿಗೆ ನಮಸ್ಕರಿಸಿದನು. ಹಾಗೂ ಅವನು ಶಿವನನ್ನು ಕುರಿತು, ಸ್ವಾಮಿ, ನನ್ನ ಹೆಸರನ್ನು ಹೇಳಿ ನನ್ನ ಕರ್ಮಗಳನ್ನು ತಿಳಿಸಿರಿ ಎಂದು ಕೇಳಲು ಶಿವನು ನಗುತ್ತಾ, ಜಗತ್ತಿನಲ್ಲಿ ನೀನು ವ್ಯಾಪಕವಾದುದರಿಂದ ನಿನ್ನ ಹೆಸರು ವಿಷ್ಣುವೆಂದು ಪ್ರಸಿದ್ಧವಾಗುವುದು. ಅದರಂತೆ ಭಕ್ತ ಸುಖದಾಯಕನಾದ ನಿನಗೆ ಇನ್ನೂ ಹಲವು ಹೆಸರುಗಳು ಪ್ರಾಪ್ತವಾಗುವುದು. ನೀನು ಪರಮಕಾರ್ಯ ಸಾಧನೆಗಾಗಿ ದೃಢತೆಯಿಂದ ತಪಸ್ಸನ್ನಾಚರಿಸು ಎಂದು ಹೇಳಿ ಶಂಕರನು ತನ್ನ ಶ್ವಾಸ ಮಾರ್ಗದಿಂದ ವೇದಗಳನ್ನು ಕೊಟ್ಟನು. ಆಗ ವಿಷ್ಣುವು ಅವನಿಗೆ ನಮಸ್ಕರಿಸಿ ತಪಶ್ಚರ್ಯ ಮಾಡಿದನು. ಶಿವನು ಅಂತರ್ಧಾನ ಹೊಂದಿದನು. ವಿಷ್ಣುವು ಹನ್ನೆರಡು ಸಾವಿರ ದಿವ್ಯ ಪುರುಷರ ತಪಸ್ಸು ಮಾಡಿದನು. ಆದರೆ ಅವನ ಮನೋರಥ ಈಡೇರಲಿಲ್ಲ ಹಾಗೂ ಶಂಭುವಿನ ದರ್ಶನವಾಗಲಿಲ್ಲ. ಅದರಿಂದ ಅವನು ಚಿಂತೆಗೊಳಗಾದನು. ಪುನಃ ತಪಸ್ಸು ಮಾಡುವುದಕ್ಕೆ ಶಂಕರನು ಅವನಿಗೆ ಹೇಳಿದನು. ವಿಷ್ಣುವು ಮತ್ತೆ ತಪಸ್ಸು ಮಾಡಿದನು. ಆಗ ಶಿವಮಾಯೆಯಿಂದ ವಿಷ್ಣುವಿನ ಶರೀರದಿಂದ ಅನೇಕ ಜಲಧಾರೆಗಳು ಉತ್ಪನ್ನವಾದವು ಮತ್ತು ಆ ಜಲವೆಲ್ಲ ಶೂನ್ಯದಲ್ಲಿ ವ್ಯಾಪಿಸಿ ಮತ್ತೆ ಬ್ರಹ್ಮರೂಪವಾದವು. ಬಳಿಕ ಆ ಪುರುಷನು ವಿಷ್ಣುವನ್ನು ಚಕಿತಗೊಳಿಸಿ ಅವನ ಪ್ರಸನ್ನತೆಯಿಂದ ಬಹುಕಾಲದವರೆಗೆ ಮೋಹಿತನಾದನು. ವಿಷ್ಣುವು ತಾನು ಆ ಜಲದ ಮೇಲೆ ಶಯನ ಮಾಡಿದನು. ಆಗ ಅವನಿಗೆ ಶ್ರುತಿ ಸಮ್ಮತದಿಂದ ನಾರಾಯಣ ಎಂದು ಹೆಸರುಂಟಾಯಿತು. ಆ ಸಮಯದಲ್ಲಿ ಪ್ರಕೃತಿ ಪುರುಷರ ಹೊರತು ಯಾರೂ ಇದ್ದಿರಲಿಲ್ಲ. ಅದೇ ಕಾಲಕ್ಕೆ ಅವನ ಮಹಾತ್ಮೆಯಿಂದ ಎಲ್ಲ ತತ್ವಗಳು ಉತ್ಪನ್ನವಾದವು ಹಾಗೂ ವಿಸ್ತೃತಗೊಂಡವು. ಮೊದಲು ಪ್ರಕೃತಿಯಿಂದ ಮಹಾನ್ ಹಾಗೂ ಮಹಾಂದ ಮೂರು ಗುಣಗಳು ಉದಿಸಿದವು. ಬಳಿಕ ಅದರಿಂದ ಮೂರು ಗಣಗಳು ಹಾಗೂ ಅಹಂಕಾರ ಜನಿಸಿದವು. ಅದರಿಂದ ತನ್ಮಾತ್ರೆಗಳು, ಪಂಚಭೂತಗಳು ಪ್ರಕಟವಾದವು ಮತ್ತು ಅವನ ನೇತ್ರ, ಕಿವಿ, ಮೂಗು, ನಾಲಗೆ, ತ್ವಚೆ ಮುಂತಾದ ಜ್ಞಾನೇಂದ್ರಿಯಗಳು, ಅದರಂತೆ ವಾಣಿ, ಕೈಕಾಲು, ಗುದ ಹಾಗೂ ಉಪಸ್ಥ ಈ ಕರ್ಮೇಂದ್ರಿಯಗಳು ಹುಟ್ಟಿದವು. ಈ ಪ್ರಕಾರ ಪ್ರಕೃತಿ ಇಲ್ಲದೆ ಈ ಎಲ್ಲ ಪ್ರಕೃತಿಯ ಜಡರೂಪ ಕಾರ್ಯಗಳು ಒದಗಿದವು. ಶಿವ ಇಚ್ಛೆಯಿಂದಾಗಿ ಆ ಎಲ್ಲ ತತ್ವಗಳು ಇಪ್ಪತ್ನಾಲ್ಕು ಪ್ರಕಾರಗಳಲ್ಲಿ ಇರುವವು. ಅವೆಲ್ಲ ಒಂದಾಗಿ ಬ್ರಹ್ಮರೂಪ ಜಲದಲ್ಲಿ ಶಯನ ಮಾಡಿದವು ಎಂಬುದಾಗಿ ಸೂತರು ಹೇಳುತ್ತಾರೆ. ಆ ಬಳಿಕ ಸೂತಪುರ ಪುರಾಣಿಕರು ನಾರಾಯಣನು ಶಯನ ಮಾಡಿದ ಮೇಲೆ ಶಿವನ ಇಚ್ಛೆಯಿಂದ ನಾರಾಯಣನ ನಾಭಿಯಿಂದ ಒಂದು ವಿಶಾಲವಾದ ಕಮಲವು ಉತ್ಪನ್ನವಾಯಿತು. ಅದರ ವಿಸ್ತಾರ ಉನ್ನತಿಗಳು ಅನಂತ ಯೋಜನಗಳವರೆಗೆ ಇದ್ದವು. ಇದರೊಂದಿಗೆ ಶಿವ ಪಾರ್ವತಿಯರಿಂದ ಬ್ರಹ್ಮನ ಉತ್ಪತ್ತಿಯಾಯಿತು. ಈ ಪ್ರಕಾರ ಹಿರಣ್ಯಗರ್ಭ ಬ್ರಹ್ಮನು ನಾಭಿ ಕಮಲದಿಂದ ಪ್ರಕಟನಾದನು. ನಾಲ್ಕು ಮುಖ, ಕೆಂಪು ಮಸ್ತಕ, ಮೇಲೆ ತ್ರಿಪುಂಡ್ರ ಧಾರಣ ಮಾಡಿದ ಬ್ರಹ್ಮನು ಕಮಲದ ಹೊರತು ಇನ್ನೊಂದೇನನ್ನೂ ನೋಡಲಿಲ್ಲ. ಆ ಸಮಯದಲ್ಲಿ ಬ್ರಹ್ಮನಿಗೆ ಏನೂ ಜ್ಞಾನವಿರಲಿಲ್ಲ. ಅವನು ತಾನು ಯಾರು, ಯಾವುದರಿಂದ ಉತ್ಪನ್ನವಾದವನು, ಇವೆಲ್ಲ ಅರಿಯುವ ಬುದ್ಧಿಯು ಹಿಂದಿನಿಂದ ಉತ್ಪನ್ನವಾಯಿತು ಮತ್ತು ಕಮಲದ ಕೆಳಗೆ ಇರುವ ತನ್ನ ಕರ್ತಾರನನ್ನು ಹುಡುಕ ಹತ್ತಿದನು. ಆಗ ಅವನು ಒಂದು ಕಮಲನಾಳವನ್ನು ಹಿಡಿದನು. ಅದರ ಕೆಳಗೆ ಒಂದೇ ಸಮನೆ ನೂರು ವರ್ಷದವರೆಗೂ ಇಳಿದನು. ಆದರೂ ಅವನಿಗೆ ಕಮಲದ ಮೂಲವು ಕಾಣಲಿಲ್ಲ. ಬಳಿಕ ಅವನು ಕಮಲದ ಮೇಲಕ್ಕೆ ಬರಲು ಇಚ್ಛಿಸಿದನು. ಕಮಲನಾಳ ದ್ವಾರದಿಂದ ಮೇಲೆ ಬಂದನು. ಆಗ ಅವನಿಗೆ ಕಮಲದ ಮೊಗ್ಗೆ ದೊರೆಯಿತು. ಅಲ್ಲಿ ಅವನಿಗೆ ತಪ ಮಾಡುವಂತೆ ಶುಭವಾಣಿಯೊಂದು ಕಿವಿಗೆ ತಾಗಿತು. ಆ ದೋಹನಾಶಕ ಆಕಾಶವಾಣಿಯನ್ನು ಕೇಳಿ ಅವನು ತನ್ನ ತಂದೆಯ ದರ್ಶನಕ್ಕಾಗಿ ಹವಣಿಸ ಹತ್ತಿದನು. ಅದಕ್ಕಾಗಿ ಮತ್ತೆ ತಪಸ್ಸನ್ನು ಮಾಡಿದನು. ಹನ್ನೆರಡು ವರ್ಷ ತಪ ಮಾಡಿದ ಬಳಿಕ ನಾಲ್ಕು ಭುಜ, ಸುಂದರ ನೇತ್ರ ಇಂತಿರುವ ಭಗವಾನ್ ವಿಷ್ಣುವು ಅವನ ಮುಂದೆ ಪ್ರಕಟನಾದನು. ಆ ದೇವನು ತನ್ನ ಎಲ್ಲ ಆಯುಧಗಳಿಂದ ಸಂಪನ್ನನು, ಪೀತಾಂಬರಧಾರಿಯು, ಮುಕುಟ ಮೊದಲಾದ ಮಹಾನ್ ಭೂಷಣ ಸಂಪನ್ನನೂ ಆಗಿದ್ದನು. ಕೋಟಿ ಕಾಮದೇವರ ಕಾಂತಿಯನ್ನು ಮಿಕ್ಕಿದ ಅವನ ಕಾಂತಿಯು ಎಲ್ಲೆಡೆ ಹರಡಿತ್ತು. ಬ್ರಹ್ಮನು ಅದನ್ನು ನೋಡಿ ಮೋಹಿತನಾಗಿ ಹೋದನು. ಸತ್ ಅಸತ್ಮಯಯುಕ್ತ ಮಹಾಭುಜವುಳ್ಳ ನಾರಾಯಣ ಭಗವಾನನನ್ನು ನೋಡಿ ಬ್ರಹ್ಮನು ಬಹು ಪ್ರಸನ್ನತೆ ಹೊಂದಿದನು. ಮತ್ತು ಶಿವನ ಮಾಯೆಯಿಂದ ಮೋಹಿತನಾದ ಬ್ರಹ್ಮನು ಆ ಸನಾತನ ಪುರುಷನನ್ನು ಎಚ್ಚರಗೊಳಿಸಿದನು. ಆ ಪುರುಷನು ಕ್ಷಣ ಮಾತ್ರದಲ್ಲಿ ಪ್ರಬೋಧನಾಗಿ ತನ್ನ ಮುಖದಿಂದ, ನೀವು ನಿರ್ಭಯರಾಗಿ ಹೋಗಿರಿ, ನಾನು ನಿಮ್ಮ ಕಾಮನೆಗಳನ್ನೆಲ್ಲ ಪೂರ್ಣ ಮಾಡುವೆನು ಎಂದು ಹೇಳಿದನು. ಬ್ರಹ್ಮನು ವಿಷ್ಣುವಿನ ಆ ವಚನವನ್ನು ಕೇಳಿ ರಜೋಗುಣದಿಂದ ವಿಪರೀತವಾಗಿ ವಿಷ್ಣುವನ್ನು ಕುರಿತು, ಜನಾರ್ದನನೇ, ನಾನು ಸಕಲ ಸಂಹಾರಕ್ಕೆ ಕಾರಣನೆಂದು ನೀನು ತಿಳಿಯದೆ ಶಿಷ್ಯನಿಗೆ ಶಾಸನ ಮಾಡುವಂತೆ ನನಗೆ ಶಾಸನ ಮಾಡುತ್ತಿರುವೆ. ನಾನು ಸಾಕ್ಷಾತ್ ಜಗತ್ಕರ್ತಾರನು, ಪ್ರಕೃತಿಯ ಪ್ರವರ್ತಕನು, ಸನಾತನನು, ಅಜನು, ಬ್ರಹ್ಮನು ಮತ್ತು ವಿಷ್ಣುವಿಂದ ಉತ್ಪನ್ನನಾದವನು ಹಾಗೂ ವಿಶ್ವದ ಆತ್ಮನು ಆಗಿರುವೆನು. ವೇದಗಳು ನನಗೆ ಸ್ವಯಂಭೂ, ಸ್ವರಾಟ, ಪರಮೇಷ್ಠಿ ಹಾಗೂ ಶ್ರೇಷ್ಠ ಎಂದು ಹೇಳುವವು ಎಂದು ಬ್ರಹ್ಮನು ನಾರಾಯಣನಿಗೆ ಹೇಳಲು ಅವನು ಬ್ರಹ್ಮನ ಮೇಲೆ ಸಿಟ್ಟಾಗಿ, ಬ್ರಹ್ಮನೇ, ನಿನ್ನ ಲೋಕ ಕರ್ತೃತ್ವವನ್ನು ನಾನು ತಿಳಿದಿರುವೆನು. ಆದರೆ ನೀನು ನನ್ನ ಅವಿನಾಶಿ ಅಂಗದಿಂದ ಉತ್ಪನ್ನನಾಗಿರುವೆ. ನನ್ನನ್ನು ಮೋಸಗೊಳಿಸುವೆಯ? ಜಗನ್ನಾಥ ನಾರಾಯಣನಾದ ನನ್ನ ನಾಭೀಕಮಲದಿಂದ ನೀನು ಉತ್ಪನ್ನವಾಗಿರುವುದರಲ್ಲಿ ಸಂಶಯವಿಲ್ಲ. ಆದರೆ ಇದರಲ್ಲಿ ನಿನ್ನ ಅಪರಾಧವೂ ಇಲ್ಲ. ಯಾಕೆಂದರೆ ನಾನು ನಿನ್ನನ್ನು ನನ್ನ ಮಾಯೆಯಿಂದ ಮೋಹಿತನನ್ನಾಗಿ ಮಾಡಿರುವೆ. ಬ್ರಹ್ಮನೇ, ಈ ನನ್ನ ವಚನದಲ್ಲಿ ಸತ್ಯವಿದೆ. ನಾನು ಎಲ್ಲ ದೇವತೆಗಳಿಗೆ ಈಶ್ವರನು, ಎಲ್ಲಕ್ಕೂ ಕರ್ತಾರನು, ಹರ್ತಾರನು, ಭರ್ತಾರನು ನಾನೇ ಆಗಿರುವೆನು ಮತ್ತು ವ್ಯಾಪಕನೂ ಆಗಿದ್ದೇನೆ. ನಾನು ಅದ್ವಿತೀಯ ಪರಬ್ರಹ್ಮ, ಪಿತಾಮಹ ಹಾಗೂ ಪರಮತತ್ವನಾಗಿರುವೆ. ನನ್ನಲ್ಲಿಯೇ ಈ ಎಲ್ಲ ಚರಾಚರ ಜಗತ್ತು ಸ್ಥಿತವಾಗಿರುವುದು. ನೀನು ನನಗೆ ಶರಣು ಬರಬೇಕು. ನಾನು ನಿನ್ನನ್ನು ಎಲ್ಲ ದುಃಖಗಳಿಂದ ರಕ್ಷಿಸುವೆನು ಎಂದು ವಿಷ್ಣುವು ಹೇಳಲು ಬ್ರಹ್ಮನು, ನೀನಾರು? ನನ್ನೊಡನೆ ವಿಶೇಷವಾಗಿ ವಾದಿಸಬೇಡ. ನೀನು ಪರಬ್ರಹ್ಮ ಈಶ್ವರನಲ್ಲ, ಕರ್ತಾರನೂ ಅಲ್ಲ. ಶಂಕರನ ಮಾಯೆಯಿಂದ ನನ್ನನ್ನು ಮೋಹಗೊಳಿಸಿದೆ. ನಾನು ನಿನ್ನೊಡನೆ ರೋಮಾಂಚನಕಾರಿ ಯುದ್ಧವನ್ನು ಆರಂಭಿಸುವೆನು. ಆಗ ನನ್ನ ಹಾಗೂ ನಿನ್ನ ನಡುವೆ ಲಿಂಗವು ಪ್ರಕಟವಾಯಿತು. ನಾವಿಬ್ಬರು ಆ ದೇವನಿಗೆ ನಮಸ್ಕರಿಸಿ ನಮ್ಮ ಯುದ್ಧವನ್ನು ನಿಲ್ಲಿಸಿದೆವು. ಮತ್ತು ಆ ಮಹಾದೇವನನ್ನು ಕುರಿತು, ಎಲೈ ಮಹೇಶ್ವರನೇ, ನೀನು ನಮಗೆ ನಿಜ ಸ್ವರೂಪವನ್ನು ತೋರಿಸು ಎಂದು ಬೇಡಿಕೊಂಡೆವು. ಹೀಗೆ ನಾವಿಬ್ಬರು ಗರ್ದಿತರಾಗಿದ್ದೆವು. ಆಗ ನಾವು ಶಿವನಿಗೆ ನಮಸ್ಕಾರ ಮಾಡಿದೆವು. ಆ ಮಾತಿಗೆ ಒಂದು ನೂರು ವರ್ಷಗಳು ಗತಿಸಿದವು ಎಂದು ಬ್ರಹ್ಮನು ವಿಷ್ಣುವಿಗೆ ಹೇಳಿದನು. ಬಳಿಕ ಬ್ರಹ್ಮನು ನಾರದನಿಗೆ ಕಥೆಯನ್ನು ಮುಂದುವರಿಸುತ್ತಾ, ನಾರದ, ನನ್ನ ಹಾಗೂ ಹರಿಯ ಗರ್ವವು ದೂರವಾಯಿತು. ಆಗ ಶಿವನು ಗಂಭೀರವಾಣಿಯಿಂದ ಓಂ ಓಂ ಎಂದು ಉಚ್ಚರಿಸಿದನು. ಆ ಮಹಾನಾದವನ್ನು ಶ್ರವಣ ಮಾಡಿ ಇದೇನು ಎಂದು ನನ್ನಲ್ಲಿ ವಿಚಾರ ಮಾಡಿದೆನು. ಅದೇ ಸಮಯದಲ್ಲಿ ವಿಷ್ಣುವು ಆ ಲಿಂಗದ ದಕ್ಷಿಣ ಭಾಗದಲ್ಲಿ ಸನಾತನ ಆದ್ಯವರ್ಣ ಆಕಾರವನ್ನು, ಅದರ ಉತ್ತರ ಭಾಗದಲ್ಲಿ ಉಕಾರವನ್ನು ನೋಡಿದನು ಮತ್ತು ಮಧ್ಯದಲ್ಲಿ ಮಕಾರವನ್ನು, ಕೊನೆಯಲ್ಲಿ ಓಂಕಾರವನ್ನು ನೋಡಿದನು. ಅವೆಲ್ಲವೂ ಸೂರ್ಯ ಚಂದ್ರ ಮಂಡಲೋಪಾದಿಯಾಗಿ ಸ್ಥಿತವಾಗಿದ್ದವು. ಅದರ ಮೂಲಾಗ್ರ ಮಧ್ಯ ಇವಾವುದೂ ಗೊತ್ತಾಗಲಿಲ್ಲ. ಅದರಂತೆ ಸತ್ಯ, ಆನಂದ ಹಾಗೂ ಅಮೃತ ಸ್ವರೂಪ ಪರಬ್ರಹ್ಮ ಪಾರಾಯಣನು ದೃಷ್ಟಿಗೋಚರನಾಗಿದ್ದನು. ಆದರೆ ಇವನು ಅದೆಲ್ಲಿಂದ ಪ್ರಕಟನಾದನು ಎಂಬುದನ್ನು ನಾವು ಅಗ್ನಿ ಸದೃಶ ಬಗೆಯಿಂದ ಪರೀಕ್ಷೆ ಮಾಡಿದೆವು ಮತ್ತು ಅದರ ಕೆಳಕ್ಕೆ ಹೋಗಿ ನೋಡಿದೆವು. ನಾವು ಆ ವೇದ ಶಬ್ದದಿಂದ ವಿಶ್ವಾತ್ಮಕನನ್ನು ಕುರಿತು ವಿಚಾರ ಮಾಡುತ್ತಾ ಅಲ್ಲಿ ಇದ್ದೆವು. ಆ ಸಮಯದಲ್ಲಿ ಒಬ್ಬ ಪರಮಋಷಿಯ ಆವಿರ್ಭಾವವಾಯಿತು. ವಿಷ್ಣುವು ಅವನಿಂದ ಶಿವಜ್ಞಾನ ಸಂಪಾದಿಸಿದನು. ಅವನು ಶಿವನು ಅಚಿಂತ್ಯನೀಯನು, ವಾಣಿಯಿಂದ ಅಪ್ರಾಪ್ತನು, ಮನಸ್ಸಿನಲ್ಲಿ ತಿಳಿಯದವನು. ಅವನನ್ನು ಕೇವಲ ಓಂಕಾರದಿಂದ ತಿಳಿಯಲು ಸಾಧ್ಯವಿದೆ. ಅವನು ಏಕಾಕ್ಷರ ರೂಪನು, ಸತ್ಯನು, ಪರಮಕಾರಣನು, ಸತ್ ಆನಂದ ಅಮೃತ, ಪರಾತ್ಪರ ಹಾಗೂ ಪರಬ್ರಹ್ಮನಾಗಿರುವನು. ಆ ಭಗವಾನನು ಓಂಕಾರಾಕ್ಷರ ಆಕಾರದಿಂದ ಬೀಜಸ್ವರೂಪನು, ಅಂಡದಿಂದ ಉತ್ಪನ್ನ ಬ್ರಹ್ಮನೂ ಹೌದು ಮತ್ತು ಏಕಾಕ್ಷರ ಉಕಾರದಿಂದ ಹರಿಯು ಪರಮಕಾರಣನಹುದು ಮತ್ತು ಮಕಾರದಿಂದ ನೀಲಲೋಹಿತ ಮಹಾದೇವನಹುದು. ಆದರೆ ಆಕಾರವು ಎಲ್ಲಕ್ಕೂ ದೃಷ್ಟಿಕರ್ತಾರವು, ಉಕಾರವು ಮೋಹನಕರವು ಮತ್ತು ಮಕಾರವು ನಿತ್ಯವೂ ಅನುಗ್ರಹಕರ್ತಾರವು. ಮಕಾರವು ವಿಭು ಹಾಗೂ ಬೀಜಸ್ವರೂಪವು. ಇದರಂತೆಯೇ ಉಕಾರ ರೂಪಪ್ರಧಾನ ಪುರುಷ ಈಶ್ವರ, ಹರಿ, ಯೋನಿ ಅರ್ಥಾತ್ ಕಾರಣನು, ಬೀಜ ಹಾಗೂ ನಾದ ಸಂಜ್ಞೆಯು ಮಹೇಶ್ವರನು. ಈ ಪ್ರಕಾರ ಪ್ರಭುಲಿಂಗದಿಂದ ಆಕಾರ, ಉಕಾರ ರೂಪ ಯೋನಿಗಳಲ್ಲಿ ತಿರುಗಾಡಿ ನಾಲ್ಕೂ ನಿಟ್ಟಿನಲ್ಲಿ ವರ್ಧಿಸ ಹತ್ತಿದನು. ಅದರಿಂದ ಬಂಗಾರದ ಒಂದು ಅಂಡವು ಉತ್ಪನ್ನವಾಯಿತು. ಅದು ಬಹುಕಾಲ ಜಲದಲ್ಲಿದ್ದಿತು. ಸಾವಿರ ವರ್ಷದ ನಂತರ ಭಗವಾನನು ಅದನ್ನು ಎರಡು ಭಾಗ ಮಾಡಿದನು. ಜಲದಲ್ಲಿದ್ದಾಗ ಆ ಅಂಡವನ್ನು ಈಶ್ವರನು ಒಡೆದು ಎರಡು ಭಾಗ ಮಾಡಿದಾಗ ಅದರ ಸುವರ್ಣಮಯ ಒಂದು ನಿಟ್ಟಿನ ಕಪಾಳವು ಮೇಲೆ ಸ್ಥಿತವಾಯಿತು. ಅದರಿಂದ ಸ್ವರ್ಗಲೋಕವು ಪ್ರಕಟಿತವಾಯಿತು. ಆ ಕಪಾಳದ ಕೆಳಗಿನ ಭಾಗದಿಂದ ಪಂಚಾತ್ಮಕ ಪೃಥ್ವಿಯು ಪ್ರಕಟವಾಯಿತು ಮತ್ತು ಆ ಅಂಡದಿಂದ ಕಕಾರವೆಂಬ ಚತುರ್ಭುಜ ಉಳ್ಳ ಶಂಕರನು ಪ್ರಕಟನಾದನು. ಅವನೇ ಸಕಲ ಲೋಕಕರ್ತಾರನು ಹಾಗೂ ರೂಪತ್ರಯಧಾರಿ ಪ್ರಭುವು. ಈ ಕಾರಣದಿಂದ ಯಜುರ್ವೇದಿಯರು ಇದಕ್ಕೆ ಓಂ ಓಂ ಎಂದೆನ್ನುವರು. ಯಜುರ್ವೇದದ ವಚನ ಕೇಳಿ ಋಗ್ವೇದ ಹಾಗೂ ಸಾಮವೇದಗಳ ಹರಿಯೇ ಬ್ರಹ್ಮನು ಎಂದರು. ಈ ಪ್ರಕಾರ ಆಗ ಆ ದೇವೇಶನನ್ನು ಸರಿಯಾಗಿ ಅರಿತು ಎಲ್ಲರೂ ಉತ್ಪನ್ನವಾದ ಮಂತ್ರದಿಂದ ಆ ಮಹೋದಯ ಮಹೇಶ್ವರನ ಸ್ತುತಿಸ ಹತ್ತಿದರು. ಹಾಗೂ ಅದೇ ಸಮಯದಲ್ಲಿ ವಿಶ್ವಪಾಲಕ ಭಗವಾನ್ ವಿಷ್ಣುವು ತನ್ನ ಸಂಗಡ ಒಂದು ಸುಂದರ ರೂಪವನ್ನು ನಿರೀಕ್ಷಿಸ ಹತ್ತಿದನು. ಆ ರೂಪವು ಐದು ಮುಖ, ಹತ್ತು ಭುಜ, ಕರ್ಪೂರ ಗೌರ, ಕಾಂತಯುಕ್ತ, ಭೂಷಣಭೂಷಿತ, ಮಹಾ ಉದಾರ, ವೀರ್ಯದಾನ ಹಾಗೂ ಮಹಾಪುರುಷ ಲಕ್ಷಣದಿಂದ ಯುಕ್ತವಾಗಿತ್ತಿತು. ಆ ರೂಪವನ್ನು ನೋಡಿ ಹರಿಯು ಧನ್ಯತೆ ಹೊಂದಿದನು. ಅಲ್ಲಿಯವರೆಗೆ ಭಗವಾನ್ ಮಹೇಶನು ಪ್ರಸನ್ನನಾಗಿ ತನ್ನ ದಿವ್ಯ ಶಬ್ದಮಯ ರೂಪದಿಂದ ಸ್ಥಿತನಾಗಿದ್ದನು. ಅವನು ಗುಣಗುಣಾತ್ಮಕ ಶಬ್ದಮಯ ರೂಪ ಕಂಡು ನಾನು ಪ್ರಸನ್ನನಾದೆನು. ಬಳಿಕ ನಾವಿಬ್ಬರು ಅವನಿಗೆ ನಮಸ್ಕಾರ ಮಾಡಿದೆವು. ಬಳಿಕ ಅವನಿಂದ ಮೂವತ್ತೆಂಟು ಅಕ್ಷರಗಳುಳ್ಳ ಗಾಯತ್ರಿ ಪ್ರಕಟವಾಯಿತು. ಅದರಂತೆ ಓಂ ನಮಃ ಶಿವಾಯ ಮಂತ್ರ, ವರ್ಣಮಂತ್ರ, ಮೃತ್ಯುಂಜಯ ಮಂತ್ರ, ಪಂಚಾಕ್ಷರ ಮಂತ್ರ, ಚಿಂತಾಮಣಿ ಮಂತ್ರ, ದಕ್ಷಿಣಾಮೂರ್ತಿ ಮಂತ್ರ, ತತ್ವಮಸಿ ಮಹಾಕಾವ್ಯ, ಈ ಎಲ್ಲ ಮಂತ್ರಗಳು ಪ್ರಕಟವಾದವು. ಈ ಮಂತ್ರಗಳನ್ನು ವಿಷ್ಣುವು ಗ್ರಹಣ ಮಾಡಿ ಜಪಿಸುವುದಕ್ಕೆ ಆರಂಭಿಸಿದನು. ನಾನು ವಿಷ್ಣುವು ಋಕ್ ಯಜು ಸಾಮ ಸಹಿತ ಮಂತ್ರಗಳಿಂದ ವರದಾಯಕ ಸಾಂಬಶಿವ ಈಶ್ವರನನ್ನು ಪ್ರಸನ್ನ ಚಿತ್ತದಿಂದ ಸ್ತುತಿಸುವುದಕ್ಕೆ ಆರಂಭಿಸಿದೆವು ಎಂಬುದಾಗಿ ಬ್ರಹ್ಮನು ನಾರದನಿಗೆ ಬೋಧಿಸಿದನು ಎಂಬ ವಿಚಾರವನ್ನು ಸೂತಪುರಾಣಿಕರು ಶೌನಕಾದಿ ಮುನಿಗಳಿಗೆ ತಿಳಿಸುತ್ತಾರೆ. ನಮಸ್ಕಾರ. ನಾಳೆ ಮತ್ತೊಂದಷ್ಟು ವಿಚಾರಗಳೊಂದಿಗೆ ಭೇಟಿಯಾಗೋಣ.